Hi, hello, good morning. Actually ಇವತ್ತು 9 day vlog. So ನಿನ್ನೆ ಎಲ್ಲ ಸ್ವಲ್ಪ ಮಟ್ಟಿಗೆ ಅರ್ಧ ಬರ್ಧ ಕೆಲಸ ಮಾಡಿ ಟೇಬಲ್ ಹತ್ರ ಬಿಟ್ಟಿದ್ದೀನಿ. ಸರಿಯಾಗಿ ನಿನ್ನೆ ಟೆರಕುಟದ್ದು ಮಾಡೋಕ್ಕಾಗಿಲ್ಲ, ಅದು ಇದು ಕೆಲಸ ಅಂದ್ಕೊಂಡು. ಕೆಲವೊಂದು ಸಾರಿ ನಾವೆಷ್ಟೇ ಒಳ್ಳೆಯವರಾಗಿದ್ರೂ ಕೆಲವೊಂದು ಕಡೆಯಿಂದ ನಾವು ಕೆಟ್ಟವರು ಅನ್ನೋ ಪದ ಬಂದೇ ಬರುತ್ತೆ. ಅದು ಸಮಯಕ್ಕೆ ಬದಲಾಗಿರುವಂಥ ಮಾತಾಗಿರುತ್ತೆ. ಅದು ಗೊತ್ತಿರುತ್ತೆ ನಾವು ಒಳ್ಳೆಯವರು ಅನ್ನೋದು ಅವರಿಗೂ ಗೊತ್ತಿರುತ್ತೆ, ಬಟ್ ಸಿಚುವೇಶನ್ ಆ ಥರ ಅವ್ರ ಕೈಯಿಂದ ಹೇಳ್ಸಿರ್ಬೋದು. ಸೊ ನಾವು ಅಂದರೆ ಇರೋ ಜನಗಳಿಗೆಲ್ಲ ನಾವು ಒಳ್ಳೇದು ಮಾಡ್ಕೊಂಡು ಬದುಕೋಕ್ಕಾಗಲ್ಲ. ಸೊ ಆಮೇಲೆ ಎಲ್ಲರಿಗೂ ಒಳ್ಳೆಯವರಾಗಿ ಕಾಣಬೇಕು ಅನ್ನೋದು ಏನಿಲ್ಲ. ನಮ್ಮ ಮನಸ್ಸಿಗೆ ನಾವು ಒಳ್ಳೆಯವರಾಗಿ ಇದ್ಕೊಂಡು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ರೆ ಸಾಕು. ಸೊ ಬೇರೆಯವ್ರಿಗೆ ಪ್ರೂವ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿನ್ನೆ ಎಲ್ಲ ಮಳೆ ಬಂದಿರೋದಕ್ಕೆ ಟೈಯರ್ ಮಾರ್ಕ್ ಆಗಿಬಿಟ್ಟಿದೆ ಹೊರಗಡೆ ಹೋಗಿ ಬಂದಿದ್ದಕ್ಕೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ನಮ್ಮ ಓನರ್ ಇದ್ದಾರಲ್ಲ ಅವರು ಸುಮ್ಮನೆ ಕಿರಿಕು ಜಾಸ್ತಿ.
ಸ್ವಲ್ಪ ಬಟ್ಟೆ ಇದ್ದಾವೆ, ಅವನ್ನೆಲ್ಲ ವಾಷಿಂಗಿಗೆ ನೆನೆಸಾಕ್ತೀನಿ. ಟೈಮ್ ಇವಾಗ 3:30. ಬೆಳಗ್ಗೆ ಎದ್ದಾಗಿಂದ ಕೂತು ಕೂತು ಈ ಡಿಸೈನ್ ಒಂದೇ ಮಾಡೋಕ್ಕಾಗಿದ್ದು. ಇದು ತುಂಬ ಇಂಟ್ರೆಸ್ಟಾಗಿ ಮಾಡ್ತಾಯಿದ್ದಿದ್ದು. ಬಟ್ ಬೀಡ್ಸ್ ಇದಕ್ಕೆ ಚೇಂಜ್ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಬೀಡ್ಸ್ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಇದನ್ನೇ ಹಾಕ್ಬಿಟ್ಟಿದ್ದೀನಿ. ಹೊಸ್ದಾಗಿ ಮಾಡಿರೋ ಡಿಸೈನ್ ಇದು. ಮತ್ತು ಇದು ಇಯರಿಂಗ್ಸ್ ಮಾಡಿದ್ದೀನಿ, ಸ್ಟಡ್, ಓನ್ಲಿ ಸ್ಟಡ್ ಮಾಡಿದ್ದೀನಿ. ಇದೆಲ್ಲ ಸ್ಟಡ್ಡು, ಇದು ಮಾತ್ರ ಹ್ಯಾಂಗಿಂಗ್ಸು. ಇದ್ರದ್ದು ಪೇರ್ ಇದು ಹ್ಯಾಂಗಿಂಗು.